ಆಮೇಲೆ ಅಂದ್ಕೊಂಡೆ, ನನ್ನ ಯೋಗ್ಯತೆನೇ ಇಷ್ಟೇನೋ ಬಿಡಪ್ಪ, ಏನೂ ಮಾಡೋಕ್ಕಾಗಲ್ಲ.
ನವಗ್ರಹ ಸುತ್ತನಾ?
ಬೇಡ.
ಹೇಗೆ ಬಾಯ್ ಮಾಡು ತಾತಗೆ.
ಸೊ ನನ್ಗೆ ಅನಿಸ್ಬಿಡ್ತು, ಅಟ್ಲೀಸ್ಟ್ ಆ ಮಗು ಮುಖನಾದರೂ ನೋಡಿ ಇದು ಮಾಡ್ಬೋದಿತ್ತಲ್ಲ ಅನ್ನೋ ಒಂದು ಫೀಲ್ ಆಯಿತು.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಮಳೆ ಬಂದಿತ್ತು ಮತ್ತು ಕಾಫಿ ಬಿಟ್ಟಿತ್ತು. ಸೊ ಹಾಗಾಗಿ ಕ್ಯಾಪ್ಚರ್ ಮಾಡಿದ್ದೆ, ನಿಮಗೂ ಕೂಡ ಶೇರ್ ಮಾಡೋಣ ಅಂತೇಳಿ. ಘಮ್ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಆ ಸ್ಮೆಲ್ ನೋಡಿದವ್ರಿಗೆ ಗೊತ್ತಾಗುತ್ತೆ ಇದು ಕಾಫಿ ಫ್ಲವರ್ ಅಂತ ಹೇಳಿ. ಸೊ ತುಂಬಾ ವೈಟ್ ಇರುತ್ತೆ, ಏನೋ ಒಂಥರ ನೋಡೋಕೆ ಅಟ್ರ್ಯಾಕ್ಷನ್ ಥರ ಇರುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ಏನೇನಾಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೊನೆ ತನಕ ನೋಡ್ತಾರೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಸೊ ಬೆಳಗ್ಗೆನೇ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ಸೊ ನಮ್ಮಮ್ಮನೊಂದು ಹರಕೆ ಇದೆ, ಅಲ್ಲಿಗೆ ಹೋಗಬೇಕು. ಸೊ ಬೆಳಗ್ಗೆನೇ ದೇವ್ರ ಪೂಜೆ ಮುಗಿಸಿ ಎಲ್ಲ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮುಗಿಸಿ ಟೈಮ್ ಆಗಲೇ 10:30 ಆಗೋಗಿದೆ. ತಿಂಡಿ ತಿಂದ್ಕೊಂಡು ವಾಂಗಿಬಾತ್ ಮಾಡಿದ್ರು ಇವತ್ತು, ಅಮ್ಮನೇ ಮಾಡಿದರು ವಾಂಗಿಬಾತು. ಪೌಡರ್ ನಾನು ಅಲ್ಲಿಂದನೇ ತೊಗೊಂಬಂದಿದ್ದೆ. ಸೊ ರೆಡಿಮೇಡ್ ಸಿಗುತ್ತಲ್ವ, ಸೊ ಅದು ವಾಂಗಿಬಾತ್ ಕೂಡ ಮಾಡಿದರು. ಸೊ ಇವತ್ತು ಏನೇನೋ ಆಗೋಯ್ತು. ಸೊ ಯಾಕಾಯಿತು, ಏನಾಯಿತು, ಹೆಂಗಾಯಿತು ಅನ್ನೋದಂತೂ ನಿಜವಾಗ್ಲೂ ಗೊತ್ತಾಗಲ್ಲ. ಸೊ ಎಲ್ಲ ಚೆನ್ನಾಗೇ ಇತ್ತು. ಹೋಗೋ ಟೈಮಲ್ಲಿ ಎಲ್ಲ ಶುರುವಾಗೋಯ್ತು. ಸೊ ಹಿಂಗಾಗತ್ತೆ ಅಂತ ನನಗೂ ಗೊತ್ತಿರಲಿಲ್ಲ, ಏನೇನು ಆಗತ್ತೆ ಏನೇನು ಬಿಡುತ್ತೆ ಅಂತ. ಲೈಫಲ್ಲಿ ಜನಗಳಿಗೆ ಏನು ಒಂದು ಕ್ಲಾರಿಟಿ ಇರಲ್ಲ ಅಲ್ವಾ, ಎಲ್ಲಿ ಏನಾಗತ್ತೆ, ಯಾವಾಗ ಏನಾಗತ್ತೆ, ಯಾರು ಏನಂತಾರೆ, ಯಾರು ಏನು ಬಿಡ್ತಾರೆ ಅನ್ನೋ ಟೆನ್ಷನಲ್ಲಿ ಏನು ನಾವು ಬದುಕ್ಬಿಟ್ಟಿರ್ತೀವಿ. ಸೊ ಅದಾದಮೇಲೆ ಮನೇಲಿ ಸ್ವಲ್ಪ ಐಟಮ್ಸ್ನ ತೊಗೊಂಡಿದ್ವಿ, ಮನೇಲಿ ಇರ್ತಕ್ಕಂಥ ಐಟಮ್ಸ್ನ ಮಡ್ಲಕ್ಕಿ ಕೊಡೋದಕ್ಕೆ. ಸೊ ನನ್ನ ಮಗಳು ಹುಟ್ಟಿದ್ರೆ ಕೊಡ್ತೀನಿ ಅಂತ ಹೇಳಿದ್ರಂತೆ. ಹಾಗಾಗಿ ನಿಮಗೆ ನನಗೆ ಹೆಣ್ಮಗು ಬೇಕು ಅಂತಲೇ ನಾನು ದೇವ್ರ ಹತ್ರ ಎಷ್ಟು ತುಂಬ ಬೇಡ್ಕೊತಾ ಇದ್ದೆ ಆ್ಯಕ್ಚುಲಿ. ಸೊ ಅಂತೂ ದೇವ್ರು ಕೊಟ್ಬಿಟ್ರು. ಸರಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಿಮ್ಗೆ ಗೊತ್ತಿದೆ, ಈ ವಿಡಿಯೋನ ನಾನು ಬನಶಂಕರಿ ದೇವಸ್ಥಾನ ಅನ್ನೋದನ್ನು ತೋರಿಸಿದ್ದೀನಿ ತುಂಬ ಸರಿ. ಅಲ್ಲಿ ನಮಗೆ ನಿಯರ್ ಅಂದರೆ ದೊಡ್ಡ ದೇವಸ್ಥಾನ ಅಂದರೆ ಇದೊಂದೇ, ಇಲ್ಲಾಂದರೆ ಇನ್ನೊಂದು ಗಣೇಶ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗ್ತೀವಿ. ನಮ್ಮನ್ನು ಹರಕೆ ತೀರ್ಸೋಕೆ ನಾವು ಜೊತೆಲೇ ಇದ್ದಾಗ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಇದಾದಮೇಲೆ 15 ಡೇಸ್ ಆದಮೇಲೆ ನಾವು ಬ್ಯಾಂಗ್ಳೂರಿಗೆ ಬಂದುಬಿಡ್ತೀವಲ್ವ, ಸೊ ಹಂಗೆ ಆಗಲ್ಲ, ಮತ್ತೆ ಹೋದಾಗ ಹೋಗಬೇಕಾಗತ್ತೆ ಅಂತೇಳಿ ಇವತ್ತು ಒಂದು ಟೈಮ್ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಯಾರೂ ಜನ ಇರಲ್ಲ ಇಲ್ಲಿ. ನಾವು ಹೋದಾಗ ಯಾರೋ ಕವಡೆ ಹಾಕಿ ಶಾಸ್ತ್ರನ ಹೇಳ್ತಾರೆ ಅವರು, ಆ ಪೂಜಾರರು ಇದ್ದಾರಲ್ಲ, ಪೂಜೆ ಮಾಡೋ ಐನವರು, ಅವ್ರು ಯಾರಿಗೋ ಹೇಳ್ತಾಯಿದ್ರು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಾನು ಮಾಡಿಕೊಡ್ತೀನಿ ಅಂತ. ಅವ್ರು ಸ್ಯಾರಿ ಎಲ್ಲ ಏನು ಇದು ಮಾಡಿರಲಿಲ್ಲ, ನಾರ್ಮಲಾಗಿ ಬ್ಲೌಸ್ ಪೀಸ್ನ ತೊಗೊಂಬಂದು ಈ ಥರ ಇದು ಮಾಡಿದರು. ಸೊ ಅಲ್ಲೇನೋ ನಿಂಬೆಹಣ್ಣು ತರ್ತೀನಿ ಅಂತ ಹೋಗಿದ್ರು, ಅವ್ರೇನೋ ತೊಗೊಂಬರ್ತೀನಿ ಅಂತ. ನಾನು ಮಗಳು, ನಾನು ಪಾಪು ಬಂದಿದ್ವಿ ಮುಂಚೆನೇ. ನಾವು ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ವಿ ಅವ್ರು ಇಲ್ವಲ್ಲ ಅಂಥೇಳಿ. ಸೊ ಇಲ್ಲಿ ತರಬೇಕಾದ ಐಟಮ್ಸ್ನ ತೊಗೊಂಬಂದು ಹಾಕಿದ್ಮೇಲೆ ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಿದೆ.
ಸೊ ಇಲ್ಲಿ ನಿಂಬೆಹಣ್ಣೆಲ್ಲ ಬೇಕಿತ್ತು, ಮತ್ತು ಹೂವೆಲ್ಲ ಒಂದು ತಟ್ಟೆಗೆಲ್ಲ ಹೊಂದಿಸ್ಕೊಂಡ್ವಲ್ವ, ಅಲ್ಲಿಂದ ತಟ್ಟೆಲಿ ತೊಗೊಬರೋಕ್ಕಾಗಲ್ಲ, ಹತ್ರದಲ್ಲಿದ್ದರೆ ತಟ್ಟೆಲಿ ತೊಗೊಂಬರ್ಬೋದು. ಅವರಂದರು ಇದಕ್ಕೆ ಹಾಕ್ಬಿಟ್ಟು ಕೊಡಿ ಅಂತೇಳಿ ನಾನೇ ಖುದ್ದು ಹೂವನ್ನ ಕಟ್ಟಿದ್ದೆ ಕಿತ್ಕೊಂಬಂದು. ಅದಾದಮೇಲೆ ಸ್ವಲ್ಪ ಎಲೆ ಅಡಿಕೆ ಅದೆಲ್ಲ ಎಲ್ಲ ನಮ್ಮ ಮನೇಲೇ ಇದ್ದಿದ್ದು. ಸೊ ಇಲ್ಲೇನು ತೊಗೊಬೇಕು ಅದನ್ನು ತೊಗೊಂಡು ಮತ್ತು ರೈಸ್ ಎಲ್ಲ ಕೊಡಬೇಕಿತ್ತು, ಕೊಟ್ವಿ. ಅವಳು ಸ್ವಲ್ಪ ಆಟ ಆಡಲಿ ಅಂತ ಹೇಳ್ಬಿಟ್ಟು ಕೆಳಗಡೆ ಬಿಟ್ಟಿದ್ದೀನಿ. ಸೊ ಮಕ್ಕಳು ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಸೊ ಅವಳು ನೋಡ್ತಿದ್ದಾಳೆ, ಎಲ್ಲಿ ಬಿಟ್ಟಿದ್ದಾಳೆ ನಮ್ಮಮ್ಮ, ಏನು ಮಾಡ್ತಿದ್ದಾಳೆ, ಎಲ್ಲೋ ಆ ಕಡೆ ಈ ಕಡೆ ಹೋಗ್ತಿದ್ದಾಳೆ ಬರ್ತಿದ್ದಾಳೆ ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ಪೂಜೆ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಮಾಡಿಸ್ತಿದ್ದೀವಿ.
ಓಂ ಪೌರೋಚಿತ ಏವಂ ಗುಣವಿಶೇಷಾಣ ವಿಶಿಷ್ಟಾಯಾಂ ಮಮಾಪಸಮಸ್ತ ದುರೀಚಕ್ಷದ್ವಾರಃ ಶ್ರೀ ಪರಮೇಶ್ವರ ಪ್ರೀತತ್ಯಂ ಯಜಮಾನಸ್ಯ ಹೆಸರು ಸಿದ್ಧ್ಯರ್ಥಂ ಸಮಸ್ತ ಮಂಗಳಾರ್ಥಃ ಇಷ್ಟಕಾಮತ್ವ ಸಿದ್ಧ್ಯರ್ಥಂ ಶ್ರೀ ಬನಶಂಕರಿ ದೇವತಾಭ್ಯೋ ನಮಃ. ಕುಲದೇವತಾ ಗ್ರಾಮದೇವತಾ ಇಷ್ಟದೇವತಾ ಆರಾಧ್ಯ ದೇವತಾಭ್ಯೋ ನಮಃ. ಯಾವ ಶಕ್ತಿ ಜ್ಞಾನವಾನಾದಿಃ ಷೋಡೋಪಚಾರ ಪೂಜಾಂ ಚ ಕರಿಷ್ಯೆ.
ಇಲ್ಲೇ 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 ಇದ್ದೀವಿ. ಮಾಮಿ ಮಾಡಬೇಕು, ಮಾಮಿ ಮಾಡಲ್ಲಿ.
ದೇವಾಸುರಾಚಾರವಂತಿ.
ಸೊ ಅದಾದಮೇಲೆ ಪೂಜೆ ಎಲ್ಲ ಮಾಡಿ ಕೊಟ್ಟರು. ಎಲ್ಲ ಕುಂಕುಮ ಎಲ್ಲ ಈ ಥರ ತಗೋಬೇಕು ಸೆರಗಲ್ಲಿ ಅಂತೇಳಿ. ಸೊ ಎಲ್ಲ ಪ್ರಸಾದನೂ ಕೊಟ್ಟರು, ತೊಗೊಂಡು ನಾವು ಆಮೇಲೆ ಅಲ್ಲಿ ಸ್ವಲ್ಪ ದೇವರಿತ್ತಲ್ವ, ಸೊ ಇದನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ನೋಡಿಕೊಂಡು ಇದು ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಸೊ ಇಲ್ಲಿ ಹೋಗೋಕ್ಕೆ ಮುಂಚೆನೇ ಸ್ಟಾರ್ಟ್ ಆಗಿತ್ತು ನಮ್ಮ ಒಂದು ಜಗಳ ಅಂತ ಹೇಳ್ಬೋದು. ನಮ್ಮಮ್ಮನ ಮುಖನ ನೀವು ಅಬ್ಸರ್ವ್ ಮಾಡ್ಬೋದು, ಮುಂಚೆಗಿನ್ನ ಇವಾಗ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿದ್ದಾರೆ. ಸೊ ಯಾಕೆ ಏನು ಅನ್ನೋದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ತಿಳಿಸ್ತೀನಿ. ಸೊ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ವಿ. ನಮ್ಮಮ್ಮಂಗೆ ಏನೋ ಶಾಸ್ತ್ರ ಕೇಳಬೇಕು ಅಂತಿದ್ರು. ಸೊ ಅದನ್ನು ಕೇಳಲಿ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಕೂತಿದ್ದೆ. ನಾನು ನಂಬಲ್ಲ ಅಂತಲ್ಲ, ನಂಬ್ತೀನಿ ಅಂತಲ್ಲ, ಏನು ಗೊತ್ತಾಗಲ್ಲ. ಒಂದೊಂದು ಸರಿ ನಂಬಬೇಕಾದ ಪರಿಸ್ಥಿತಿ ಬರುತ್ತೆ, ಒಂದೊಂದು ಸರಿ ನಂಬದೇ ಇರೋ ಪರಿಸ್ಥಿತಿ ಬರುತ್ತೆ. ಸೊ ನಾನು ಹಂಗೆ ಎಲ್ಲೂ ಕೇಳೋಕ್ಕೋಗಲ್ಲ, because ಕೇಳಿದ್ಮೇಲೆ ಅವ್ರೇನಾರು ಹೇಳಿದ್ದು ಮಾಡಿಲ್ಲ ಅಂದರೆ ನಮ್ಮ ಮನಸ್ಸಲ್ಲಿ ಹಾಗೆ ಉಳ್ಕೊಬಿಡುತ್ತೆ. ಸೊ ಇಲ್ಲ ಮಾಡಿದ್ರೆ ಅಯ್ಯೋ ಇದನ್ನು ಮಾಡಿದ್ದೀವಿ ಆದರೂ ನಮಗೆ ಸರಿ ಹೋಗಲಿಲ್ವಲ್ಲ ಅನ್ನೋದೆಲ್ಲ ಇದಾಗುತ್ತೆ ಅನ್ನೋ ಇದರಲ್ಲಿ ಮಾಡಲ್ಲ.
ಪೂರ್ತಿ ಇಲ್ಲೇ ಕುತ್ಕೋಕಿದ್ ಹಾಕಿದ್ಲು. ಅಮ್ಮ ನವಗ್ರಹ ಸುತ್ತನಾ ಹೇಗೆ ಹಾಕ್ಲಾಕಿತ್ತು ಇಲ್ಲ ಬಾ.
ಎಲ್ಲಿ ರೌಂಡ್ ಹೊಡಿಸ್ತಾಳೆ ಇಷ್ಟರಲ್ಲೇ.
ಸೊ ಅಲ್ಲೇ ನಮ್ಮಮ್ಮ ಮಾತಾಡ್ಸಿರ್ಲಿಲ್ಲ ಕರೆಕ್ಟಾಗಿ, ನಾನು ಅರ್ಥ ಮಾಡ್ಕೋಬೇಕಿತ್ತು. ಸೊ ತುಂಬ ಇದಾಗಿ ಮಾಡ್ತಿದ್ದಾರೆ ಅಂತೇಳಿ, ಸರಿ ಓಕೆ ಇರಲಿ ಅಂತ ಹೇಳ್ಬಿಟ್ಟು ನಾರ್ಮಲಾಗಿ ಎಲ್ಲರ ಮಧ್ಯೆ ಜಗಳ ಆಗೇ ಆಗುತ್ತೆ ಅಂತೇಳಿ ನಾರ್ಮಲಾಗಿ ನಾನು ಸುಮ್ಮನೆ ಆಗಿದ್ದೆ. ಇನ್ನು ಇವತ್ತು ನಾನು ಅಷ್ಟೇ ಯಾವಾಗಾದರೂ ಜಗಳ ಆಡಲಿ, ಯಾರಾದರೂ ಒಂದು ಸ್ವಲ್ಪ ಹೊತ್ತಾದಮೇಲೆ ಎಲ್ಲಾದರೂ ಹೋಗಿ ಬಂದರೆ ಅಥವಾ ಏನಾದರೂ ಮಾತಾಡಿ ಕಾಂಪ್ರಮೈಸ್ ಮಾಡ್ಕೊಂಬಿಟ್ಟು ನಮ್ಮ ಮನೆಯವರೇ ಆಗಲಿ ಯಾರೇ ಆಗಲಿ ಇದು ಮಾಡಿಬಿಡ್ತೀನಿ. ಗರ್ಜ್ ಅಂತ ನಾನು ಸಾಧ್ಸೋಕೆ ಹೋಗಲ್ಲ, ಅವ್ರ ಮೇಲೆ ಸಿಟ್ಟಿಟ್ಕೊಂಡೆಲ್ಲ. ಮಕ್ಕಳನ್ನ ಸಂತೆ ಕರ್ಕೊಂಡು ಹೋಗ್ಬೇಕು, ಸಂತೆ ಕರ್ಕೊಂಡು ಹೋದರೆ ಒಳ್ಳೆಯದು, ಸುತ್ತಿಸ್ಕೊಂಬರ್ಬೇಕು ಸಂತೆನ ಅಂತ ಹೇಳ್ತಾರೆ. ನಮ್ಮ ಟೈಮು ಇವತ್ತಿಗೆ ಇಲ್ಲಿಗೆ, ಇವತ್ತು ಇಷ್ಟೇ ಅಂತ ಅನಿಸಿತ್ತು ಅನಿಸುತ್ತೆ. ಸೊ ಆ ಐಡಿಯಾನು ಮೇ ಬಿ ದೇವರೇ ಕೊಟ್ಟಿರ್ಬೋದು, ಒಂದು ಸರಿ ಸುತ್ಕೊಂಡು ಹೋಗ್ಬಿಡಿ ಅಂತೇಳಿ. ಸೊ ಸಂತೆ ಸುತ್ತೋಕೆ ಕೂಡ ಬಂದ್ವಿ. ಮಕ್ಕಳನ್ನ ಸುತ್ತಿಸ್ಬೇಕು ಅಂತ ಹೇಳ್ತಾರೆ, ಏನೋ ಗಾದೆ ಇದೆ, ನನಗೆ ಅಷ್ಟು ಗೊತ್ತಿಲ್ಲ. ಹೇಳೋಷ್ಟ್ರೊಳಗೆ ನಾನು ಕೇಳೋಣ ಅಂತಿದ್ದೆ, ಆ ಅಜ್ಜಿನ ಕೇಳೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಗ್ಯಾರಂಟಿ ಕೇಳ್ತೀನಿ. ಸೊ ಸುತ್ತಕ್ಕೆ ಕೂಡ ಹೋದ್ವಿ, ಅಲ್ಲೂ ಹೋದ್ವಿ. ನನಗೆ ಬೇಕಾಗಿರೋ ತರಕಾರಿಗಳನ್ನೆಲ್ಲ ಹೇಳಿ ಕೇಳಿ ತೊಗೊಂಡ್ರು. ಅವರು ಜಾಸ್ತಿ ತೊಗೊಂಡೋಗಲ್ಲ, ನನಗೇನು ಬೇಕು, ನಾನು ಆ್ಯಕ್ಚುಲಿ ನಾನು ಇದ್ದಾಗ ತರಕಾರಿಗಳೆಲ್ಲ ಜಾಸ್ತಿ ಬೇಕು ಅಂತೆಲ್ಲ ಹೇಳ್ತೀನಿ. ಸೊ ಸ್ವಲ್ಪ ತರಕಾರಿ ಅದು ಇದೆಲ್ಲ ಮಾಡೋಕ್ಕೆ ಅವರು ಇದು ಸ್ವಲ್ಪ ತೊಗೊಂಬಂದು ಅದರಲ್ಲೇ ಎಲ್ಲ ಮಾಡಿ ಇದು ಮಾಡ್ತಾರೆ. ಸೊ ನಾನಿದ್ದಾಗ ಸ್ವಲ್ಪ ಕಂಫರ್ಟಬಲಾಗಿ ವೆಜಿಟೇಬಲ್ ಎಲ್ಲ ಬೇಕಾಗುತ್ತೆ, ಅದನ್ನು ಕೇಳಿಕೊಂಡು ತೊಗೊಂಡು ಎಲ್ಲ ಮಾಡಿಕೊಂಡು ಅಲ್ಲೂ ಕೂಡ ಚೆನ್ನಾಗಿದ್ರು. ಅದಾದಮೇಲೆ ಕಬ್ಬಿನ ಹಾಲು ಕುಡಿಯೋಕೆ ಹೋದ್ವಿ, ಕಬ್ಬಿನ ಹಾಲನ್ನು ಕೂಡ ಕುಡ್ಕೊಂಡ್ವಿ. ಅಲ್ಲೂ ಅಷ್ಟೇ ಅವ್ರ ಪಾಡಿಗೆ ಅವರು ನಾರ್ಮಲಾಗಿ ಇದು ಮಾಡ್ಕೊಂಬಂದರು. ಸೊ ನಾರ್ಮಲಾಗಿ ನಾನು ಬಂದೆ. ಸೊ ಅದಾದಮೇಲೆ ತುಂಬ ಫೈಟ್ ಆಯಿತು ಮನೆಗೆ ಬಂದಮೇಲೆ. ಸೊ ಅನ್ಬಿಲಿವೇಬಲ್, ನಾವು ಆ ಮನೆ ಬಿಡಬೇಕು ಅನ್ನೋ ಪರಿಸ್ಥಿತಿ ನ ತಂದ್ಕೊಂಡ್ವಿ. ನಾನು ಫೈಟ್ ಮಾಡಿದೆ, ಅವರು ಫೈಟ್ ಮಾಡಿದ್ರು. ಸೊ ಸರಿ ಅಂತೇಳ್ಬಿಟ್ಟು 4 o'clock ಆಗಿತ್ತು. ನಾವು ಮನೆಗೆ ಬಂದಾಗ 2:30 ಆಗಿತ್ತು. 2:30ಯಿಂದ 3 o'clockವರೆಗೂ ಅವಳನ್ನ ಮಲಗಿಸಿ ಫೀಡ್ ಮಾಡೋ ಅಷ್ಟರೊಳಗೆ ಆಗಿತ್ತು. 3 o'clock ಮೇಲೆ ಸ್ಟಾರ್ಟ್ ಮಾಡಿದ್ರು. ಸರಿ, ಎಷ್ಟಿದ್ರು ಏನೇ ಆದರೂ ನಾವು ಹೋಗಲೇಬೇಕು ಮನೆಗೆ, ಯಾಕೆ ಅಂತೇಳ್ಬಿಟ್ಟು ಆ ಫೈಟಿಂಗ್ದೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಸರಿ ಅಂತೇಳ್ಬಿಟ್ಟು ನಾವು ಹೊರಡೋಣ ಅಂಥೇಳಿ ಹೊರಡ್ತಾ ಇದ್ದೀವಿ. 5 o'clockಗೆ ಬರೋಕ್ಕೆ ಹೇಳಿದ್ವಿ, ಬಟ್ 5:30ಗೆ ಬಂದರು ಅವರು. 5:30ಗೆ ಬಂದರು. ಸರಿ ಅಂತೇಳ್ಬಿಟ್ಟು ಹೊರಟ್ವಿ. ನಾನು ಹಾಕಿದ ಗಿಡದಲ್ಲಿ ಟೊಮೆಟೊ ಎಲ್ಲ ಬಿಟ್ಟಿದೆ ನೋಡು, ಖುಷಿ ಆಗ್ತಿದೆ. ಒಂದು ಕಡೆ ಅಳು ಬರ್ತಿತ್ತು, ಒಂದು ಕಡೆ ಇದನ್ನೆಲ್ಲ ನೋಡಿ ಅಯ್ಯೋ ನಾನು ಮಾಡಿದ್ದು ನಾನೇ ಇದು ಮಾಡೋಕ್ಕಾಗ್ತಿಲ್ವಲ್ಲ ಅನ್ನೋದು ಒಂಥರ ಫೀಲ್ ಆಗ್ತಿತ್ತು. ಸೊ ಟೈಮ್ ಅನ್ನೋದು ಎಲ್ಲರನ್ನೂ ಕೂಡ ಆಟ ಆಡಿಸ್ಬಿಡುತ್ತೆ. ನಾನೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಅಥವಾ ಇನ್ನೊಬ್ಬರೇ ಆಗಿರ್ಬೋದು. ಆ ಟೈಮಿಗೆ ಸಮಯಕ್ಕೆ ತಕ್ಕಂತೆ ನಾವು ನೋಡ್ಕೊಂಡು ಹೋಗಬೇಕು. ಸೊ ಹೀಗಾಯ್ತಲ್ಲ ಹಾಗಾಯ್ತಲ್ಲ ಅಂತ ಕೂತ್ಕೊಂಡ್ರೆ ಜೀವನ ಏನೂ ನಡೆಯಲ್ಲ. ಇದ್ದಷ್ಟು ದಿನ ನಾವೆಲ್ಲಿರ್ತೀವೋ ಅದು ನಮ್ಮ ದಿನ. ಇಲ್ಲದೇ ಇದ್ದಿದ್ರೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಜೀವನನೇ ಸಾಗಲ್ಲ. ಸರಿ ಅಂತೇಳ್ಬಿಟ್ಟು ಫೈಟ್ ಮಾಡ್ಕೊಂಡು ಹೊರಟ್ವಿ. ಅವರು ಬಂದರು. ಸರಿ, ನಮ್ಮಪ್ಪಂಗೆ ನಾನು ಹೇಳ್ತಾ ಇದ್ದೀನಿ ಹೋಗ್ತೀವಿ ಅಂತ ಹೇಳಿ, ಅವಳು ಮಾತಾಡ್ತಿದ್ದಾಳೆ.
ಬಾಯ್ ಮಾಡು ತಾತಗೆ. ಅಮ್ಮ ಚಾರ್ಜರ್ ತಳ್ಳಾರೆ ಬಂದು ನಿನ್ನ ಜೀವನನೇ ಇಲ್ಲ, ಚಾರ್ಜಲ್ಲಿ ಇಲ್ಲ ಅಂದರೆ ನಂಗೇನು ಗೊತ್ತು.
ಸೊ ನಮ್ಮಪ್ಪ ಖುಷಿಯಾಗಿದ್ದರು, ಅವರು ಕೂಡ ಹೇಳಿಲ್ಲ ಟೈಮ್ ಆಗಿದೆ ಹೋಗಬೇಡಿ ಮಾಡಬೇಡಿ ಅಂತೇಳಿ. ಸೊ ನೀವು ನೆಕ್ಸ್ಟ್ ವ್ಲಾಗ್ನ ಮಿಸ್ ಮಾಡದೆ ನೋಡಿ, ಆ್ಯಕ್ಚುಲಿ ಏನಾಗಿತ್ತು, ಯಾಕಾಯಿತು, ಏನು ಅನ್ನೋದನ್ನು ಕೂಡ ಹೇಳ್ತೀವಿ. ನೋಡಿ ಟೈಮಿಂಗ್ಸ್ ಕೂಡ ಆಗೋಗ್ಬಿಟ್ಟಿತ್ತು, ಸೂರ್ಯ ಮುಳುಗೋ ಟೈಮ್ ಆಗಿತ್ತು ಆಲ್ರೆಡಿ. ಸೊ ಬರ್ತಾಯಿದ್ದೀವಿ, ಏನೇನಾಗುತ್ತೆ ಏನು ಅನ್ನೋದು ಗೊತ್ತಿಲ್ಲ, ಎಷ್ಟೊತ್ತಿಗೆ ತಲುಪ್ತೀವಿ, ಎಷ್ಟೊತ್ತಿಗೆ ಬಿಡ್ತೀವಿ.
ಕಾರ್ ಬೇರೆ ತುಂಬ ಸ್ಲೋ ಹೋಗ್ತಾಯಿದೆ. ಸೊ ಇವಾಗ ಇದು ಮನೆ ಹತ್ರ ಹೋಗ್ತಾ ಇರೋದು. ನೋಡೋಣ ಏನೇನಾಗುತ್ತೆ ಎಷ್ಟೊತ್ತಿಗೆ. ಮೇ ಬಿ 8-9 ಓ ಕ್ಲಾಕ್ ಒಳಗೆ ಹೋಗ್ಬೋದು ಅಂತ ಅನ್ಕೋತೀವಿ, ಇಲ್ಲ ಅಂದರೆ ಏನು ಅಂತ ಗೊತ್ತಿಲ್ಲ. ಸೊ ಅಲ್ಲೇ ಎಲ್ಲಾದರೂ ನಿಲ್ಲಿಸಿ ಊಟ ಎಲ್ಲ ಮಾಡ್ಕೊಂಡು ಹೋಗಬೇಕು. ಸೊ ಹೋಗಿ ಎಲ್ಲ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಆಮೇಲೆ ಅಂದ್ಕೊಂಡೆ ನನ್ನ ಯೋಗ್ಯತೆಯೇ ಇಷ್ಟೇನೋ ಬಿಡಪ್ಪ, ಏನೂ ಮಾಡೋಕ್ಕಾಗಲ್ಲ, ನಾವು ಏನೋ ಹೇಳೋಕ್ಕೂ ಆಗಲ್ಲ. ಸೊ ಅವ್ರು ಬೇರೆ ಇಲ್ಲ, ಏನಿಲ್ಲ, ಅಟ್ಲೀಸ್ಟು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಏನೋ ಸಡನ್ನಲ್ಲಿ ಕೋಪ ಬಂದುಬಿಡ್ತು, ಡಿಸಿಷನ್ ತೊಗೊಂಬಿಟ್ವಿ. ಸೊ ಅದ್ರ ನೆಕ್ಸ್ಟ್ ಡೇನೇ ನಾನು ಈ ಇದನ್ನು ಮುಂಚೆನೇ ಆರ್ಡ್ರ್ ಮಾಡಿದ್ದೆ. ಸೊ ಆಗ್ತಿರ್ಲಿಲ್ಲ, ಹಂಗೆ ಎತ್ತಿಟ್ಬಿಟ್ಟಿದ್ದೆ. ಅಲ್ಲಿ ಚಿಕ್ಕ ಬೆಡ್ಡಿತ್ತು ಕೆಳಗಡೆ ಅಂಥೇಳಿ. ಸೊ ದೊಡ್ಡ ಬೆಡ್ಡಿಗೆ ಇಲ್ಲಿ ಕ್ಲೀನಾಗಿ ರೂಮಲ್ಲಿ ಫಿಕ್ಸ್ ಆಗುತ್ತೆ ಅಂತೇಳಿ ಇಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಏನೇ ಆಗಲಿ ಏನೇ ಬಿಡಲಿ, ಈ ಒಂದು ಇದನ್ನು ನಾನು ಮರೆಯೋಕ್ಕಾಗೋದಿಲ್ಲ, ನಮ್ಮಮ್ಮಂಗೆ ಎಕ್ಸ್ಕ್ಯೂಸ್ ಕೊಡೋಕ್ಕೂ ಆಗಲ್ಲ. ಸೊ ನಾನು ತಪ್ಪು ಮಾಡಿದೆ ಚಿಕ್ಕವಳು ಅಂತೇಳಿ ಅವರು ಅಟ್ಲೀಸ್ಟ್ ಒಂದು ಬೇಡ ಅಂತನಾದರೂ ಅನ್ಬೋದಿತ್ತು. ಸೊ ಅದನ್ನು ಅನ್ನಲಿಲ್ಲ. ಸೊ ನಾನು ಯಾವತ್ತೂ ಇದನ್ನು ಮರೆಯಲ್ಲ. ಏಕೆಂದರೆ ಸಮ್ ಇನ್ಸಿಡೆಂಟ್ಸ್ನ ನಾವು ಎಷ್ಟೇ ಕಷ್ಟಪಟ್ಟರು ಕೂಡ, ಎಷ್ಟೇ ಮರಿಬೇಕಂತ ಕಷ್ಟಪಟ್ಟು ಮರಿಬೇಕು ಅನ್ಸಿದ್ರು ಕೂಡ ಮರೆಯೋಕ್ಕಾಗಲ್ಲ. ಸೊ ಇದೊಂದು ಏನೋ ನನ್ನ ಮೈಂಡಲ್ಲಿ ಒಂಥರ ಕುತ್ಕೊಂಡ್ಬಿಡ್ತು. ಸೊ ನಮ್ಮನೆಯವ್ರಿಗೂ ಒಂದು ಫೀಲ್ ಬ್ಯಾಡ್ ಅನ್ನೋಕ್ಕೆ ಶುರುವಾಯಿತು. ಸೊ ಏನೇನೋ ಕೊನೆಗೆ ಏನೇನೋ ಆಗಿ ಹೆಂಗೆಂಗೋ ಆಗಿ ಮನೆಗೆ ಬರೋದಾಯಿತು. ಸೊ ಅಷ್ಟೊತ್ತಲ್ಲಿ ಬಂದ್ವಲ್ಲ, ಸೊ ಅವ್ರು ಹೇಳ್ಬೋದಿತ್ತು, ಸೊ ಹೋಗೋದು ಹೋಗ್ತಿದ್ರೆ ಇಷ್ಟೊತ್ತಲ್ಲಿ ಬೇಡ, 5:30ಗೆ ಯಾಕೆ ಹೊರಡ್ತಿದ್ದೀರಾ, ಒಂದಿನ ಇದ್ಬಿಟ್ಟು ನಾಳೆ ಹೋಗಿ ಇವತ್ತು ಇದ್ಬಿಟ್ಟು ಅಂತನಾದರೂ ನೀವು ಹೋಗಬೇಡಿ ಅಂತ ಹೇಳಲ್ಲ, ನೀವು ಹೋಗಿ ಅಂತನಾದರೂ ಹೇಳ್ಬೋದಿತ್ತು. ಸೊ ಅವ್ರು ಅದನ್ನೂ ಹೇಳಲಿಲ್ಲ. ಸೊ ಹೆಂಗೆ ಅನಿಸ್ಬಿಡ್ತು ಅಂತ ಅಂದರೆ ಏನೋ ಒಂಥರ ಥೂ ನಮ್ಮ ಯೋಗ್ಯತೆಯೇ ಇಷ್ಟ ಅಂತ ಅನ್ನಿಸ್ಬಿಡ್ತು. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ಆದಂಗೆ ಆಗುತ್ತೆ, ಹೋದಂಗೆ ಹೋಗುತ್ತೆ. ಯಾರಿಲ್ಲ ಅಂದ್ರೂ ಯಾರ ಲೈಫ್ ನಡಿಲೇಬೇಕು, ಯಾರಿದ್ರೂ ಅವ್ರ ಲೈಫ್ ನಡೆಯುತ್ತೆ, ಯಾರಿಲ್ಲ ಅಂದ್ರೂ ನಡೆಯುತ್ತೆ. ಸೊ ಆಗಿದ್ದನ್ನೆಲ್ಲ ಸೈಡಿಗೆ ಹಾಕಿ ಮಾಡ್ತಾ ಇರಬೇಕು ಅಷ್ಟೇ ಜೀವನನ. ನನ್ನ ಇದು ಅಷ್ಟೇ.
ಸೊ 12 ಗಂಟೆ 12:30ಗೆ ಮನೆ ಬಂದು ತಲುಪಿದ್ವಿ. ಸೊ ಅವತ್ತು ನಾನು ವ್ಲಾಗ್ ಆಗಲಿ ಏನೂ ಮಾಡೋಕ್ಕಾಗಲಿಲ್ಲ. ಬಂದು ಆ ಮಗುನ ಇಟ್ಕೊಂಡು ಮತ್ತೆ ಅವರು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಸ್ಟೇ ಮಾಡಿದರು. ಸೊ ನಾನೇನು ಮಾಡಲಿಲ್ಲ, 12:30ಲಿ ಬಂದ್ವಿ. ಸೊ ಯಾರೇ ಆಗಲಿ ರಿಲೇಷನ್ಶಿಪ್ಪಲ್ಲಿ ಎಲ್ಲ ಥರದ ಜಗಳಗಳು ಆಗುತ್ತೆ, ಎಲ್ಲ ಥರದ ಇದು ಆಗುತ್ತೆ. ಸೊ ಒಂದೊಂದು ಟೈಮ್ ಅದನ್ನು ಮರೆಯೋಕ್ಕೆ ತುಂಬ ದಿನವೇ ಬೇಕಾಗುತ್ತೆ ಅಂತ ಹೇಳ್ಬೋದು. ಒಂದೊಂದು ಸರಿ ಮರ್ತುಬಿಟ್ರೂ ಯಾವಾಗಲೂ ಒಂದೊಂದು ಸರಿ ಕೆದ್ಕೊಂಬಿಡ್ತೀವಿ. ಸೊ ಏನಾಗಿ ಏನಾಯಿತು ಏನು ಅನ್ನೋದು ನನಗೆ ಇನ್ನೂ ಕ್ಲಾರಿಟಿ ಇಲ್ಲ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಅದೇ ಹೇಳಿದ್ನಲ್ವ, ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಮಿಸ್ ಮಾಡದೆ ನೋಡಿ ಯಾಕಾಯಿತು ಏನಾಯಿತು ಅನ್ನೋದನ್ನು ಕ್ಲಿಯರಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡಬೇಡಿ. ಸೊ ಇವಾಗ ಏನು ಮಾಡೋಕ್ಕಾಗಲ್ಲ. ಅವತ್ತಂತೂ ಏನೂ ಮಾಡೋಕ್ಕಾಗಲಿಲ್ಲ. ಒಂದು 4-5 ದಿನ ಆದಮೇಲೆ ಮಾಡ್ತೀರ ಅಂಥದ್ದು. ಅವಳಿಗೆ ಬೇರೆ ಮಸ್ಕಿಟೋಸ್ ಎಲ್ಲ ಕಚ್ಬಿಟ್ಟಿತ್ತು, ಜ್ವರ ಬೇರೆ ಬಂದುಬಿಟ್ಟಿತ್ತು. ಸೊ ತುಂಬಾ ಏನೋ ಒಂಥರ ಫೀಲ್ ಬ್ಯಾಡ್ ಅಂತ ಅನ್ನಿಸ್ತಾ ಇತ್ತು. ಒಂದೊಂದು ಸತಿ ಅನಿಸ್ಬಿಡುತ್ತೆ, ಯಾವ ರಿಲೇಷನ್ಶಿಪ್ಪು ಬೇಡಪ್ಪ, ಯಾವ ರಿಲೇಟಿವ್ಸು ಬೇಡ, ಸುಮ್ಮನೆ ಅಲೋನಾಗಿ ಇದ್ಬಿಡೋಣ ಅಂತ ಅನಿಸ್ಬಿಡುತ್ತೆ. ಬಟ್ ಎಲ್ಲೋ ಒಂದೊಂದು ಸರಿ ಮನ್ಸು ಕೂಗುತ್ತಲ್ವ, ಅಪ್ಪ ಅಮ್ಮ ಫ್ಯಾಮಿಲಿ ಅಂತೇಳಿ. ಸೊ ಆವಾಗ ಎಲ್ಲದಕ್ಕೂ ಇದಾಗಬೇಕಾಗತ್ತೆ. ಸೊ ಎಷ್ಟು ದಿನ ಇದೇ ಪೂರ್ತಿ ಜೀವನ ಇರಲ್ಲ ಅಲ್ವಾ, ಯಾವಾಗಲೂ ಒಂದು ಸರಿ ಕ್ಲಿಯರ್ ಆಗೋದು, ಯಾವಾಗಲಾದರೂ ಏನೋ ಎಷ್ಟು ದಿನ ಇರುತ್ತೆ ಜಗಳ ಏನು ಅನ್ನೋದು ಗೊತ್ತಿಲ್ಲ. ಏನಾಗುತ್ತೆ ನಿಮಗೆಲ್ಲ ಅಪ್ಡೇಟ್ ಮಾಡ್ತಾಯಿರ್ತೀನಿ. ಸೊ ನೆಕ್ಸ್ಟ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಯಾಕೆ ಹಂಗಾಯಿತು ಏನಾಯಿತು ಅನ್ನೋದನ್ನು. ಸೊ ಮಿಸ್ ಮಾಡದೆ ನೆಕ್ಸ್ಟ್ ವೀಡಿಯೋನ ನೋಡಿ.